ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಕಿಚ್ಚ ಬಾದ್ಶಾ ಸುದೀಪ್ ನಡೆಸಿಕೊಡುತ್ತಿದ್ದ ಈ ರಿಯಾಲಿಟಿ ಶೋ ಕನ್ನಡಿಗರ ಮನ ಗೆದ್ದಿದೆ. ಬರೋಬ್ಬರಿ 11 ಸೀಸನ್ಗಳನ್ನು ಮುಗಿಸಿರುವ ಈ ರಿಯಾಲಿಟಿ ಶೋ 12ಕ್ಕೆ ಪಾದಾರ್ಪಣೆ ಮಾಡಲಿದೆ. ಆದರೆ ಕಿಚ್ಚ ಸುದೀಪ್ ಅವರು ಈಗಾಗಲೇ ಮುಂದಿನ ಬಿಗ್ ಬಾಸ್ ನಿರೂಪಣೆ ಮಾಡುವುದಿಲ್ಲ ಎಂದು ಘೋಷಿಸಿದ್ದಾರೆ. ಹಾಗಾಗಿ ಕಿಚ್ಚನ ಅಭಿಮಾನಿಗಳು ಮಾತ್ರವಲ್ಲ, ನಾಡಿನ ಜನರು ಬೇಸರಪಟ್ಟಿಕೊಂಡಿದ್ದು ಹಳೆ ವಿಚಾರ. ಆದರೆ ಬಿಗ್ ಬಾಸ್ ನಿರೂಪಕರು ಯಾರಾಗ್ತಾರೆ ಎಂಬುದು ಎಲ್ಲರನ್ನೂ ಕುತೂಹಲ ಕೆರಳಿಸಿದೆ. ಬಿಗ್ ಬಾಸ್ ಸೀಸನ್ ಆರಂಭವಾಗುತ್ತದೆ. ಹೋಸ್ಟ್ ಯಾರು ಮಾಡ್ತಾರೆ ಎಂಬ ಪ್ರಶ್ನೆಗೆ ಉತ್ತರ ಮಾತ್ರ ಸಿಕ್ಕಿಲ್ಲ. ಈಗ ಬಿಗ್ ಬಾಸ್ ನಿರೂಪಕರ ಹೆಸರು ಕೇಳಿ ಬರುತ್ತಲೇ ಇದೆ. ಗೋಲ್ಡನ್ ಸ್ಟಾರ್ ಗಣೇಶ್, ಡಾಲಿ ಧನಂಜಯ್, ರಮೇಶ್ ಅರವಿಂದ್, ಶಿವಣ್ಣ ನಿರೂಪಣೆ ಮಾಡಬಹುದು ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ಟ್ರೆಂಡ್ ಪ್ರಕಾರ ರಮೇಶ್ ಅರವಿಂದ್ ಅವರು ಈ ಶೋ ನಡೆಸಿಕೊಡಲಿದ್ದಾರೆ ಎಂದು ಚರ್ಚಿತವಾಗುತ್ತಿದೆ. ವೀಕೆಂಡ್ ವಿತ್ ರಮೇಶ್ ಜನಪ್ರಿಯ ಶೋ ನಡೆಸಿಕೊಟ್ಟಿರುವ ರಮೇಶ್ ಅರವಿಂದ್ ನಟ, ನಿರ್ದೇಶಕ, ನಿರ್ಮಾಪಕರಾಗಿಯೂ ಹೆಸರುವಾಸಿಯಾಗಿದ್ದಾರೆ. ರಮೇಶ್ ಅರವಿಂದ್ ಅವರು ಈ ಶೋಗೆ ಬಂದ್ರೆ ಅವರ ತಾಳ್ಮೆ ಎಲ್ಲರ ಗಮನ ಸೆಳೆಯುತ್ತದೆ. ಆದ್ರೆ ಸುದೀಪ್ ಅವರ ರೀತಿ ರಗಡಾಗಿ, ಸಿಟ್ಟಾಗಿ, ಖಡಕ್ಕಾಗಿ ಮಾತನಾಡುವುದಿಲ್ಲ. ಹಾಗಾಗಿ ಇವರಿಂದ ಸುದೀಪ್ ಸ್ಥಾನ ತುಂಬುವುದು ಕಷ್ಟ ಎಂಬ ಮಾತು ಕೇಳಿಬರುತ್ತಿದೆ. ಕನ್ನಡದಲ್ಲಿ ಕಿಚ್ಚನಂತೆ ಸ್ಪಷ್ಟ ಕನ್ನಡ ಮತ್ತು ದೃಢವಾಗಿ ನಿರೂಪಣೆ ಮಾಡುವ ಗತ್ತು ಇರುವ ನಟರಲ್ಲಿ ರಮೇಶ್ ಅರವಿಂದ್ ಅವರು ಒಬ್ಬರು ಎಂಬ ಕಮೆಂಟ್ಗಳು ಬರ್ತಿವೆ. Rishab Shetty, Doctor Shivaraj Kumar, golden star Ganesh, real star Upendra, rocking star Yash ಅವರ ಹೆಸರುಗಳು ಮುನ್ನೆಲೆಗೆ ಬಂದಿದ್ದರೂ ಯಾವುದು ಖಚಿತವಾಗಿಲ್ಲ. ಸುದೀಪ್ ಅವರ ಮಾತು, ವ್ಯಕ್ತಿತ್ವ, ಫ್ಯಾಷನ್ಗೆ ಮನ ಸೋಲದವರೇ ಇಲ್ಲ. ಇನ್ನು ಎಷ್ಟು ಪ್ರೇಕ್ಷಕರು ಕಿಚ್ಚನನ್ನು ನೋಡಲೆಂದೇ ಈ ಬಿಗ್ ಬಾಸ್ ನೋಡುತ್ತಿದ್ದರು ಎಂಬುದಂತೂ ಸುಳ್ಳಲ್ಲ.